ಕದದ ಮೂಲೆಯಲ್ಲಿ ನಮ್ಮಿಬ್ಬರ ಅನುಬಂಧ. ಇದನ್ನು ನೋಡಿದ ನಿಮ್ಮಪ್ಪ ಕೇಳ್ತಾನೆ, ನಿನಗೂ ನನಗೂ ಏನು ಸಂಬಂಧ? ಪುಟ್ಟತನದಿಂದ ಹೇಳ್ತೀನಿ, ನನ್ನ ನಿನ್ನ ಸಂಬಂಧ ಪ್ರೇಮ ಬಂಧ, ಮಾಡಿಸು ನೀ ವಿವಾಹ ಬಂಧ. ಇದಕ್ಕೆ ಏನಾದ್ರೂ ನಿಮ್ಮಪ್ಪ ಹಾಕಿದರೆ ನಿರ್ಬಂಧ, ನಿನ್ನ ಕೈಯಲ್ಲಿ ಕೊಡ್ತೀನಿ ಒಂದು ಪುಟ್ಟ ಕಂದ, ಆವಾಗ ನಿನ್ನ ಬಾಳು ಗೋವಿಂದ. ಇದನ್ನು ಹೇಳ್ತಿರೋದು ಅಮದಳ್ಳಿಯ ಕಂದ, ನಗು ಬಹಳ ಚಂದ, ಮಾತಂತೂ ಬಹಳ ಅಂದ, ನನ್ನ ಒರಿಜಿನಲ್ ಹೆಸರೇ ಅರವಿಂದ. ಹತ್ತು ಜಲೆ ಪಚ್ಚ ಜಲೆ ಶಂಬರ್ ರೂಪಾಯಿ ಪುಕಟ್ ಗೆಲೆ. ಏ ಅವನ್ಲೇ ಮಗ ಮಲ್ಲಿಕೊಂಡು ಸೈಕಲ್ ಹೊಡೆಯವನು. ಅಯ್ಯೋ ದೇವ್ರೇ, ನಮ್ಮ ಲಿಂಗ, ಅಯ್ಯೋ ಏ ಲಿಂಗ, ಯಾಕೆ ಸಾಯ್ತೀವ ಮಗ?
ಹಳೇ ಜೋಡಿ ಕಣ್ ತುಂಬ ನೋಡಿ.
ಆಮ್ಗೆಲ್ ಪಾರ್ಟಿ ಪಾಶ್, ಖರ್ಚ ಪೈಸ ರಾಸ್, ಸಕಾಳಿ ಊಟನ್ ತೊಂಡ ಬಳ್ಳಲಾರು ಸೊರವಾಸ್. ಬಳತ್ ಕೆಲೆ ಪಾರ್ಟಿ, ಸೈಕಲ್ घेऊन ಪಲ್ಟಿ, ಗರ ಕೆಲೆ ಉಲ್ಟಿ. ಏ ಲಿಂಗ, ಬಾಟ್ಲಿ ಬುಚ್ಚರ್ ಅಂದಾಗ
ಅಣ್ಣ ಕುರ್.
ಲಿಂಗ, ಏ ಲಿಂಗ,
ಹೇಳ.
ಹೇಳು, ಏ ಹೇಳು ನೋಡು.
ಹ್ಮ್
ನನ್ಗೊಂದ್ಸರಿ ಹತ್ತು ಜನ ಹೊಡಿಯಕ್ ಬಂದ್ರು.
ಹ್ಮ್ ಹತ್ತು ಜನನ?
ಹೌದು.
ಅಷ್ಟು ಜನ ಹೊಡೆದ್ಬಿಟ್ಟೆಯಾ? ಆಮೇಲೆ
ಆವಾಜ್ ಆಗದೆ, ಧೈರ್ಯ ಇದ್ರೆ ಒಬ್ನೇ ಬಾರು ಅಂತೇಳಿ.
ಆಮೇಲೆ
ಆಮೇಲೆ ಏನಾಗೋದು, ಮಣ್ಣು ಒಬ್ನೇ ಬಂದು ಹೊಡ್ ನೀರು ಕುಡ್ಸಿ ಹೋಗ್ಬಿಟ್ಟ.
ಇಷ್ಟ ಐತಲ್ಲ ನಿಂದು ಪೆಟ್ಟು ತಿನ್ನೋದೇಯ?
ಹಾ, ಪೆಟ್ಟು ತಿನ್ನೋದಾಯ್ತಂತೆ.
ಮತ್ತೆ
ನಮ್ಮನ್ನು ಎದುರಿಸುವ ಧೈರ್ಯ ಯಾರಿಗಿದೆ? ಯಾರಿಗಿದೆ?
ಆ ಕಮಲವನ ಗಂಡ ಲಿಂಗಪ್ಪ ಲಿಂಗಪ್ಪ ಇದ್ದಾನಲ್ಲ, ಅವನಿಗಿದೆ.
ನಾನ್ ಪೆಟ್ಟು ತಿಂದಿದ್ದೆ, ಇವನು ಯಾವಾಗ ನೋಡಿದ? ಅವನಿಗಿದೆಯಾ?
ಮತ್ತೆ ಮೊನ್ನೆ ಮೊನ್ನೆ ನಿನಗೆ ಅಡ್ಡ ಹಾಕೊಂಡು ನಾಯಿ ಹೊಡೆದ ಹೊಡಿತಾ ಇದ್ರು, ನಾ ನೋಡಿದೀನಿ.
ಯಾಕೋ ಹಾಗೆ ಹೇಳ್ತಿದ್ದೆ? ಅದೇ ಲಿಂಗಪ್ಪ ಮನೇಲಿ ಇರ್ಬೇ ಇರ್ಲ ಇರ್ಲಿಲ್ಲ ಆದಾಗ ಅವ್ರ ಮನೆ ಕದ ಟಕ್ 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 ಅಂತ ತಿಡ್ದೆ ಅಷ್ಟೇ.
ಹ್ಮ್ ಅಲ್ಲ, ಕದಕ್ಕೆ ಕಾಲಿಂಗ್ ಬೆಲ್ ಅನ್ಕೊಂಡು ಇರ್ತದೆ, ಅದು ಒತ್ತದ್ ಬಿಟ್ಕೊಂಡು ನೀ ಕದ ಕೊಟ್ಟು ಹೋಗಿದ್ದು.
ಹಾ ಹಾ, ಸುಮ್ಮನಿರ, ಬಾತ್ರೂಮಿಗೆಲ್ಲೋ ಕಾಲಿಂಗ್ ಬೆಲ್ ಇರುತ್ತೆ.
ಹಾ, ಬಾತ್ರೂಮ್ ಬೆಲ್ ಹೊಡ್ಕೊಯ್ದ ನೀನು?
ಮತ್ತೆ
ಅಯ್ಯೋ, ಮಾರಿ ಹಾ
ನೋಡು, ನನ್ನ ಮೀಸೆ ನೋಡಿ ಕಾಲೇಜ್ ಹುಡುಗರು ಹುಡುಗಿಯರು ನನ್ನೇ ಲವ್ ಮಾಡು ನನ್ನೇ ಲವ್ ಮಾಡು ಅಂತ ಬಂದ್ರು.
ಹ್ಮ್ ಮತ್ತೆ ಹಾ
ನಾ ಯಾರಿಗೂ ಲವ್ ಮಾಡೋದಿಲ್ಲ ಅಂದೆ. ಅಂಥದ್ದು ಏನ್ ನೋಡಿ ಲವ್ ಮಾಡಿದ್ರಿ ಅಂತ ಕೇಳಿದೆ. ಆವಾಗ ನಿಮ್ಮ ಮೀಸೆ ನೋಡಿ ಅಂದ್ರು. ನಾನು ಯಾರಿಗೂ ಲವ್ ಮಾಡೋದಿಲ್ಲ ಅಂದೆ. ನೀನು ಯಾರಿಗೂ ಲವ್ ಮಾಡ್ದಿದ್ರು ಪರವಾಗಿಲ್ಲ, ನೀನು ಒಂದು ಮೀಸೆ ಕೂದಲು ನಮ್ಗೆ ಕೊಟ್ಬಿಡು, ನಾವು ಅದನ್ನೇ ಲವ್ ಮಾಡ್ಕೊಂಡಿರ್ತೀವಿ ಅಂದ್ರು. ಪಾಪ ಹುಡುಗಿರು ಯಾಕೆ ಬೇಜಾರು ಮಾಡೋದು ಅಂತೇಳಿ ಹೀಗೆ ಕಿಶಲ್ ಕೈ ಆಗಿದೆ, ಹೀಗೆ ಹಿಡಿದೆ. ಏನು ಅಂತ ಕೇಳಿದ್ರು. ಕೂದಲು ಅಂದೆ. ಅದ್ಯಾಕೆ ಅಂತ ಕೇಳಿದ್ಲು. ಮೀಸೆ ಮೇಲೆ ಕೈ ಆಡಿಸ್ತಾ ಹೇಳಿದೆ, ಇದು ನನ್ನ ಓನ್ಲಿ ಶೋರೂಮು, ಇದು ಗುಡಾಣಿನ ತೆಗೆದುಕೊಟ್ಟಿನಿ ಅಂದೆ. ಅದಕ್ಕೆ ಹುಚ್ಚು ನಾಯಿ ಹೊಡೆದ ಹೊಡೆಯೋದ
ಅಯ್ಯೋ ದೇವ್ರೆ, ಅವರು ನಿನ್ಗೆ ಹೊಡೆದು ಬಿಟ್ರ? ಅಯ್ಯೋ, ಎಷ್ಟೋ ಸಲ ನೀನು ಹೊಡ್ತಾನೆ ತಿನ್ನೋದಾಗೋಯ್ತಲ್ಲ ಅಣ್ಣ.
ಹೊಡೆಯೋದು ಹೊಡೆಯೋದಂದ್ರೆ ಅಷ್ಟೊಂದು ಸುಲಭ ಅಂದ್ಕೊಂಡೆ.
ಮತ್ತೆ
ಹುಣಸೆ ಮರದ ತುತ್ತ ತುದಿಯಲ್ಲಿರೋ ಕೊಕ್ಕೆ ಹುಷಣಿಗೆ ಕಲ್ಲು ಹೊಡೆದಾಗ ಹೊಡೆಯೋದಲ್ಲ ಕಣ ಒಬ್ರಿಗೆ ಹೊಡೆಯೋದು. ನೋಡು, ನಾನು ಕುಡಿಯೋದು ಬಿಡಿಬೇಕಂತ ಬಹಳ ಪ್ರಯತ್ನ ಮಾಡಿದೆ. ನಮ್ಮ ಫ್ರೆಂಡ್ ಇದ್ರಲ್ಲ ಐದಾರು ಜನ, dash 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 dash, ಮರೆಯ ನಾವು ಕುಡಿಯೋದು ಬಿಡ್ತೇವೆ, ಅಯ್ಯಪ್ಪ ಸ್ವಾಮಿ ವ್ರತ ಮಾಡೋಣ, ನೀನೂ ಬಾ ಕುಡಿಯೋದು ಬಿಡಿ ಅಂದರು.
ಹಾ ಹೇಳು.
ನಾನು ಬಿಡೋದಿಲ್ಲ ಅಂದೆ. ಯಾರ ಮೂರು ಮಂದಿ ಬಿಡೋದಿಲ್ಲ, ನೀವು ವ್ರತ ಮಾಡ್ಕೊಂಡು ಬನ್ನಿ, ನೀವೇನಾದರೂ ಸುಧಾರಿಸಿದ್ರೆ ನಾನು ಏನು ಬಿಡ್ತೀನಿ, ಮಾಲೆ ಹಾಕ್ತೀನಿ ಅಂದೆ. ಇವರು ಯಾವ ಶಬರಿಮಲೆ ಹೋಗಿ ಬಂದರು ಗೊತ್ತಿಲ್ಲ. ಬಂದು ನಮ್ಮ ಪೂಜೆ ಇದೆ, ಒಂದು ದಿವಸ ಆದರೂ ಪುಣ್ಯಾತ್ಮ ಕುಡಿದೆ ಬಾ, ಕುಡಿದಿಲ್ದೆ ಬಾ, ನಮ್ಮ ಪೂಜೆ ಹೇಗಾಗ್ತದೆ ನೋಡು ಅಂದ. ನಾನು ಕುಡಿದೆ, ಶ್ರದ್ಧಾ ಭಕ್ತಿಯಿಂದ ಹೋದೆ. ಅಲ್ಲಿ ಪೂಜೆ ಪುನಸ್ಕಾರ ಎಲ್ಲ ಚೆನ್ನಾಗಾಯಿತು. ಅಲ್ಲಿ ಪ್ರಾರ್ಥನೆ ಮಾಡಿದ್ರು, ಅಖಿಲಾಂಡ ಕೋಟೆ ಬ್ರಹ್ಮಾಂಡ ನಾಯಕನೇ ಎಲ್ಲರೂ ಹೇಳೋರು, ಶರಣಮಯ್ಯಪ್ಪ ಅಂದ್ರು.
ಅಯ್ಯಯ್ಯಪ್ಪ
ಆಯ್ತು, ನಾನು ಕುಡಿಯೋದು ಬಿಡ್ಬೇಕಂತ ಗಟ್ಟಿ ಮನಸ್ಸು ಮಾಡ್ಕೊಂಡೆ. ಅಲ್ಲಿ ನಾಲ್ಕು ದಿವ್ಸ ಹೋಗ್ಲಿಲ್ಲ, ಒಂದು ಏನೋ ಹಣ ಕೊಡೋದಿತ್ತು ಅಂತೇಳಿ ನಮ್ಮ ಕಾಯ ಮಟ್ಟಕ್ಕೆ ಹೋದೆ. ಈ ಬುಟ್ಟಿ ಮಕ್ಕಳು ಆರು ಜನ ಕೂತು ಲೈಟ್ ಹೌಸ್ ಬಾಟ್ಲಿ ಬೆಳಕಿನ ಮನೆ ಅಂತೆ ಮಧ್ಯದಲ್ಲಿ ಇಟ್ಕೊಂಡು ಕೂತಿದ್ದಾರೆ. ಇವ್ರು ಏನ್ ಮಾಡ್ತಾರೆ ಅಂತ ನೋಡ್ತಾ ಅಡಿಕೊಂಡು ಕೂತೆ. ಒಬ್ಬ ನೆಗ್ದ, ನಮ್ಮ ಮೈಕೈಯನ್ನು ಹೋಗಲಾಡಿಸಿ ನಮ್ಮ ಒಳ್ಳೆ ನಮಗೆ ಒಳ್ಳೆ ನಿದ್ರೆ ಕೊಡುವ ಬೆಳಕಿನ ಮನೆ ಒಡೆಯನೇ ಅಂದ್ರು.
ಅಯ್ಯಯ್ಯಪ್ಪ,
ಮೂರು ಜನ ಅಲ್ಲ ಆರು ಜನ ಕೂತರು ಹೇಳಿದ್ರು, ಸೊಡ ಒಡಿಯಪ್ಪ. ಯಾವ ಪುರುಷಾರ್ಥಕ್ಕಾಗಿ ಆವಾಗಿಂದ ಮತ್ತೆ ಕುಡಿಯೋಕೆ ಶುರು ಮಾಡಿದೆ, ನಾನು ನಿಲ್ಲಿಸೋದೇ ಇಲ್ಲ. ಅಯ್ಯೋ ದೇವ್ರೆ, ಕುಡಿಬೇಕಲ್ವಾ, ಅರ್ಥಿಂಗ್ ಇಲ್ವಲ್ಲ, ಅರ್ಥಿಂಗ್ ತಗೊಂಡ್ ಬಾ ಹೋಗು.
ಅರ್ಥ ಹಿಂಗ ಹೋಗಿ ಹಂಗ ಬರ್ತೀನಿ ಇರ.
ಹಾ ಹ್ಮ್ ಆಯ್ತಾಯ್ತು. ಈ ಪುಣ್ಯಾತ್ಮ ಹೋಗಿ ಅರ್ಥಿಂಗ್ ತರುವವರೆಗೆ ನಾನು ಕುಡಿಯೋಕ್ಕಾಗೋದಿಲ್ಲ. ಒಳ್ಳೆ ಉಪಾಯ ಮಾಡ್ತೀನಿ, ಯಾರೂ ಇಲ್ಲ ಅಲ್ಲ.
ಟೀ ಕಂಬೂಸ್ ಅಬ್ಬ, ಇದೊಂದು ಗೊತ್ತಿಲ್ಲ ಗೊತ್ತಿಲ್ಲ, ಯಾವಾಗ ನೋಡು ಟ್ಯಾಂಕ್ ಫುಲ್ ಆಗೋದು, ಎಲ್ಲಿ ಬಿಡೋದಪ್ಪ? ಅಬ್ಬ, ಯಾವುದೋ ಪುಣ್ಯಾತ್ಮ ಶೌಚಾಲಯ ಕಟ್ಟಿದ್ದಾನೆ, ನನ್ನನ್ನು ಉಪಯೋಗಿಸಿ ಬಿಡೋದಿಲ್ಲ, ಉಪಯೋಗಿಸ್ತೀನಿ. ಆಹಾ, ಮುಂಗಾರು ಮಳೆಯೇ ಮಳೆ ನಿಂತು ಹೋದಂತೆ. ಅಬ್ಬಬ್ಬಬ್ಬ. ಹೋಗೇ ಬಿಡುವ. ಮೇರೆ ಸಪನೋ ಕೆ ರಾಣೆ ಕಬ್ಬು ಆಯೇಂಗೆ ತೋ. ಏ ಬುಲ್ಬುಲ್, ಮಾತಾಡಕ್ಕಿಲ್ವಾ?
ಬೇವರ್ಸಿ ಹಳೆ ಬೇವರ್ಸಿ, ತಗದಾ ತಗದು ಒಂದು ಬಿಟ್ಟೆ ಅಂದ್ರೆ ಚಂದ್ರಲೋಕನೇ ಕಾಣ್ಬೇಕು.
ಅಂದ್ರೆ ಈ ಹಿಂದೆ ಚಂದ್ರಲೋಕ ಹೋದವರಲ್ಲ, ನೀ ಬಿಟ್ಟೆ ಹೋದ್ದೇನೆ. ಏನ್ ಮಾತಾಡ್ತಿ ಗಬ್ರಿಗೆ ಎಣ್ಣೆ? ಮಾತು ಮಾತಾಗಿರ್ಲಿ, ಮಾತಿಗೆ ತೂತಿಲ್ಲ, ತೂತಿಗೆ ಮಾತಿಲ್ಲ. ಒಂದು ಹೆಂಗಸಾಗಿ ಎಕ್ಕತ್ತಿತ್ ಹೆಂಗಸಾಗಿ ಗಂಡಸಿಗೆ ಎದುರುತ್ತರ ಮಾತಾಡ್ತೀಯ? ಓಕೆ.
ಓಕೆ, ಹೆಣ್ಣಿನ ಬಗ್ಗೆ ಇಷ್ಟು ಕೀಳಾಗಿ ಮಾತಾಡಕತ್ತೀಯಲ್ಲ, ಹೆಣ್ಣು ಸಂಸಾರದ ಕಣ್ಣು ಅನ್ನೋದು ನಿನಗೆ ಗೊತ್ತಿಲ್ಲ?
ಹೆಣ್ಣು ಸಂಸಾರದ ಕಣ್ಣು. ನಂಗೆ ತುಂಬಾ ಇಷ್ಟ ಆಗ್ಬಿಟ್ಟೆ. ನನ್ನ ಮದುವೆಯಾಗಿ ನನ್ನ ಸಂಸಾರದ ಕಣ್ಣಾಗು ಬಾ.
ಛೀ, ನಿನ್ನಂತ ಕುಡುಕನ್ ನಾನು ಮದುವೆ ಆಗ್ಬೇಕಾ? ನೀನಂದ್ರೆ ನನಗಿಷ್ಟ ಇಲ್ಲ.
ಇಷ್ಟ ಇಲ್ಲ ಅಂತ ಹೇಳಿದ್ರೆ ಮಳೆಗಾಲದಲ್ಲಿ ಬರೋ ಮಳೆ ತಡೆಯಕ್ಕಾಗ್ತದೇನೆ? ಈ ನನ್ನ ಹತ್ರ ಮೂಡಿದ ಪ್ರೀತಿ ತಡೆಯಕ್ಕಾಗಲ್ಲ. ಬಾ, ಮದುವೆ ಆಗೋಣ ಬಾ.
ಹೆಣ್ಣಿನ ತಾಳ್ಮೆ ಕೆಣಕ್ ಬೇಡ ನೀನು. ಈಗ್ಲೇ ಹೇಳಿನಿ, ಹೆಣ್ಣು ಒಲಿದರೆ ನಾರಿ, ಮುನಿದರೆ ಮೋರಿ.
ಅದೇ ನಾರಿ ಕಾಲು ಜಾರಿದ್ರೆ ಹೊಲಸು ನಿನ್ನ ಜಾರಿ, ಇಲ್ಲ ಅಂದ್ರೆ ಜಿಕೆ ರಾಮನ್ ಕೋರಿ.
ಹೆಣ್ಣಿನ ಬಗ್ಗೆ ಇಷ್ಟು ಕೀಳಾಗಿ ಮಾತಾಡ್ತೀಯಲ್ಲ, ಹೆಣ್ಣಿಲ್ದೆ ಈ ಜಗತ್ತು ಬೆಳೀತಾ ಇತ್ತ? ನಿನಗೆ ಗೊತ್ತೇನೋ ಅವಳ ಶಕ್ತಿ?
ಏನ್ ಶಕ್ತಿ, ಎಂತ ಶಕ್ತಿ, ಏನ್ ಶಕ್ತಿ, ಪರಾಶಕ್ತಿ. ಏನ್ ಮಾಡ್ತಾರೆ
ಹೆಣ್ಣಿನಿಂದ ಜಗತ್ತು ಬೆಳೀತಾ ಇತ್ತ ಅಂದೆ ನಾನು. ಹೆಣ್ಣಿಲ್ಲಾರ್ದೆ ಏನು ಆಗಕ್ ಸಾಧ್ಯನೇ ಇಲ್ಲ.
ಅಂದ್ರೆ ಹೆಣ್ಣು ಈ ಪ್ರಪಂಚ.
ಎಷ್ಟು ರೀತಿ ಬೆಳೀತಾ ಇದ್ದಾಳೆ ಅಂತ ಹೇಳ್ತಿದ್ದೆ.
ಹೌದು.
ನೂರಕ್ಕೆ ನೂರು ಮಾತು ಸತ್ಯ ನಿನ್ ಮಾತು.
ಹ್ಮ್
ಯಾಕೆ ಹೇಳು, ಈಗಿನ ಕಾಲದ ಹೆಣ್ಮಕ್ಳು ಬೆಳೆಯೋದ್ರಲ್ಲಿ ಬಾಳೆ ಸಸಿ ಬೆಳೆದಾಗ ಬೆಳೀತಾರೆ, ನೋಡ್ತಾ ನೋಡ್ತಾ ದೊಡ್ಡ ಆಗ್ತಾರೆ. ಆದ್ರೆ ಎಷ್ಟು ಬೆಳೆದ್ರೆ ಏನು ಪ್ರಯೋಜನ? ಆ ಬಳೆ ಸಸಿಗೆ ಒಂದು ಬಳೆ ಕೊನೆ ಬಂತು, ಆ ಕಡೆ ಯಾರು ಮೂಸು ನೋಡೋದಿಲ್ಲ. ನೀ ಮತ್ತೆ ಆ ಕುತ್ಕೊಂಡು ಹಿಡ್ಕೊಂಡು ನನ್ ನೋಡು ನನ್ ನೋಡು ಅಂದ್ರು ನೋಡೋದಿಲ್ಲ. ನೋಡೋಲ್ಲ. ಇದೆಲ್ಲ ಬೇಡ, ನನ್ನ ಮದುವೆ ಆಗ ಬಾರ.
ಏ ಸುಮ್ನಿರ, ನೀವೇನ್ ಗಂಡಸ್ರು ಕಡಿಮೆ ಏನು?
ಹಾ,
ಮದುವೆಗಿಂತ ಮುಂಚೆ ಚಿನ್ನ ರನ್ನ ನನ್ನ ಮುದ್ದು ನನ್ನ ಬಂಗಾರ ಅನ್ನೋದು, ಒಳಗಡೆ ಇದ್ದಾಗ ಕಾಲು ಕೈ ಹಿಡಿಯೋದು, ಎಲ್ಲ ಸಿಕ್ಕ ಆದ ಮೇಲೆ ಹೊಡೆಯೋದು ತೊಡೆಯೋದು. ಸಾಕಾಗ್ಬಿಟ್ಟತಿ ಅನುಮಾನ ಪಿಶಾಚಿಗಳು ನೀವು.
ನಾವು ಅನುಮಾನ ಪಿಶಾಚಿಗಳು.
ಹೌದು.
ನನಗೆ ತಿಳಿದ ಮಟ್ಟಿಗೆ ಹೆಂಗಸರಿಗೆ ಅನುಮಾನ ಜಾಸ್ತಿ.
ಇಲ್ಲ, ನಿಮ್ಮಂತ ಗಂಡಸರಿಗೆ ಜಾಸ್ತಿ.
ಒಂದ್ ಮಾತು ಹೇಳ್ತೀನಿ ಕೇಳು.
ಹೇಳು.
ಹೆಂಡತಿ ಆದಳು ಗಂಡನ ಬಟ್ಟೆ ಒಗೆಯುವಾಗ ಅವನ ಅಂಗಿ ಬಟನ್ನಲ್ಲಿ ಒಂದು ಉದ್ದದ ಕೂದಲು ಸಿಕ್ಕರೆ ಸಾಕು, ಆ ಪಾಪಿ ನನ್ನ ಮಗನಿಗೆ ಮೂರು ದಿವಸ ಬೇರೆ ಪದಾರ್ಥನೇ ಇಲ್ಲ, ಬರೀ ಅನ್ನ.
ಅದಕ್ಕ ನಿಮ್ಮಂತ ಗಂಡಸರು ಕಂಡ್ ಕಂಡ್ ಹೆಣ್ಮಕ್ಳ ಹಿಂದೆ ಬರೋದೇನು?
ಕಂಡು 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 ಹೆಂಗಸ್ರಿಂತ ಹೋದಾರಲ್ಲ.
ಮತ್ತೆ
ಈಗಿನ ಗೌರ್ಮೆಂಟ್ ಮಾಡಿದ್ದೆ ಅದೇ, ಎಲ್ಲರಿಗೂ ಆಧಾರ್ ಕಾರ್ಡ್ ತೋರಿಸ್ದೆ ಹೋಗ್ಲಿ, ಎಲ್ಲ ಏನು ಫ್ರೀ ಅಂತ ಕೊಟ್ಟಿದ್ದಾರಲ್ಲ ಹೆಂಗಸರಿಗೆ. ಒಂದು ಸೂಜಿ ತರೋದಿದ್ರೆ ಬಗ್ಲಲ್ಲಿ ಅಂಗಡಿ ಇದ್ರು ಕಾರರ್ ಹೋಗೋದು. ಅಲ್ಲಿ ಮತ್ತೆ ನಮ್ಮ ಗಂಡಸ್ರಿಗೆ ನಿಲ್ಲೋ ಜಾಗ ಇದೆ. ಇದು ಫ್ರೀ ಬಸ್ ಬಂದ ಮೇಲೆ ಗಂಡಸರು ಒಂದು ದಿವಸ ಸೀಟಲ್ಲಿ ಕೂತ್ಕೊಂಡು ಹೋದ ಇತಿಹಾಸವೇ ಇಲ್ಲ, ನಿನಗೆ ಗೊತ್ತುಂಟ? ಅಷ್ಟಲ್ಲದೆ ಎಂತ ಮಾತಾಡ್ತೀನಿ ನೀನು ನೋಡು. ಕಂಡು ಕಂಡು ಹೆಂಡ್ತಿದ್ದ ಹೋದಾರಲ್ಲ ಪಾಪ ರಶ್ ಆದ ಬಸ್ಸಲ್ಲಿ ತೂಗಾಡ್ತಾ ಇರ್ಬೇಕಾದ್ರೆ ಅವನ ಮುಂದೆ ಒಂದು ಗಿಡ್ಡ ಹೆಂಗ್ಸ್ ನಿಂತಿದ್ಲು.
ಮತ್ತೆ
ನೇತಾಡ್ತಾ ನೇತಾಡ್ತಾ ಅವಳು ತಲೆ ಕೂದಲು ಒಂದು ಸಿಕ್ಕಾಸ್ಕೊಂಡಿದ್ ಬಿಟ್ರೆ ಮತ್ತೇನಿಲ್ಲ. ಅಷ್ಟಕ್ಕೆ ಆ ಪಾಪಿ ಗಂಡನಿಗೆ ಊಟದಲ್ಲೂ ಉಪವಾಸ, ಆಟದಲ್ಲೂ ಉಪವಾಸ ಹಾಕು ತಪ್ಪಲ್ವೇನೆ?
ಹೆಣ್ಣಿನ ಬಗ್ಗೆ ನೀನ್ ಇಷ್ಟು ಕೀಳಾಗಿ ಮಾತಾಡಕ್ ಹೋಗ್ಬೇಡ.
ಹಾ,
ಹೆಣ್ಣಿನ ಶಕ್ತಿ ನಿನಗೆ ಗೊತ್ತಿಲ್ಲ. ಬಹಳ ದೊಡ್ಡ ಶಕ್ತಿ ಐತಿ ಹೆಣ್ಣಿಗೆ.
ಏನ್ ಶಕ್ತಿ?
ಈ ಸೃಷ್ಟಿನೇ ಬೆಳೆಸೋ ಶಕ್ತಿ ಐತಿ, ಉದ್ಧಾರ ಮಾಡೋ ಶಕ್ತಿ ಐತಿ.
ಹಾ, ಅಂದ್ರೆ ನೀವು ಒಂದು ಜನ್ಮ ನೀಡ್ತೀರಿ ಅಂತನಾ?
ಹೌದು, ಹೆಣ್ಣಿನಿಂದಲೇ ಜನ್ಮ, ಹೆಣ್ಣೆ ಮುಂದೆ ಬೆಳೆಸೋದೇ ಈ ಜಗತ್ತು.
ಒಂದು ಮಗು ಅಂತ ಹೆಣ್ಣು ಒಂದು ಮಗುಗೂ ಜನ್ಮ ಕೊಡ್ಬೇಕಂದ್ರೆ ಹೊಗೆ ಕೊಡೋನು ಗಂಡು ತಿಳ್ಕೊ.
ಬಹಳ ಬುದ್ಧಿಶಕ್ತಿಯಿಂದ ಮಾತಾಡಕತ್ತಿ ಬಿಡು.
ಹಾ,
ಇಷ್ಟು ನಿನ್ನ ತಲೆಯಾಗ ಬುದ್ಧಿ ಐತಿ ಅಂದ್ರೆ ಒಳಗಡೆ ದೊಡ್ಡ ಹಸುವಿನ ಹಾಲೇ ಹೋಗಿರಬೇಕು.
ಅಂದ್ರೆ ಹಸುವಿನ ಹಾಲು ಕುಡಿದ್ರೆ ಬುದ್ಧಿ ಶಕ್ತಿ ಹೆಚ್ಚಾಗ್ತದೆ ಹೇಳಿ.
ಹೌದು.
ಆಕಳ ಹಾಲು ಕುಡೋದ್ರಿಂದ ಬುದ್ಧಿಶಕ್ತಿ ಹೆಚ್ಚಾಗೋದಿದ್ರೆ ಇಷ್ಟೊತ್ತಿಗೆ ಆಕಳಕರು ಸೈಂಟಿಸ್ಟ್ ಆಗ್ಬೇಕಾಗಿತ್ತು. ಏನೇನೋ ಮಾತಾಡ್ಬೇಡ, ಬಾ ನನ್ ಮದುವೆ ಬಾ.
ಹಾಗ ನಾನು ನಿನ್ನ ಮದುವೆ ಆಗ್ಬೇಕಾ?
ಹಾ,
ನೋಡಲ್ಲ ಹೊಟ್ಟೆ ಮುಂದೆ ಬಂದೈತೆ, ಅದನ್ನ ಮೊದ್ಲು ಒಳಗ್ ಹಾಕೋ. ನೋಡು, ನನ್ನನ್ನ ಮದುವೆ ಆಗ್ಬೇಕಂದ್ರೆ ಹಂಗೆ ಜಿಮ್ ಮಾಡಿ ಸಿಕ್ಸ್ ಪ್ಯಾಕ್ ಮಾಡ್ಕೋಬೇಕು. ಹಂಗ ಸ್ಟ್ರಾಂಗ್ ಆಗ್ಬಾ, ಆವಾಗ ನೋಡ್ತೀನಿ.
ಒಂದು ಮಾತು ಹೇಳ್ತೀನಿ ಕೇಳು.
ಹೇಳು.
ನಮ್ಮ ಕಡೆ ಗದ್ದೆ ಹೂಡೋದಂತಾರೆ, ನಿಮ್ಮ ಕಡೆ ಹೊಲ ಹೂಡೋದಂತಾರೆ. ಈ ಗದ್ದೆ ಹೂಡ್ಬೇಕಂದ್ರೆ ಹೋರಿ ಸ್ಟ್ರಾಂಗ್ ಇದ್ರೆ ಸಾಕಾಗಲ್ಲ, ನೇಗಿಲು ಚೂಪಾಗಿರ್ಬೇಕು.
ಮತ್ತೆ
ಆವಾಗಲೇ ಬೆಳೆ ಚೆನ್ನಾಗಿ ಬರೋದು ಗೊತ್ತಾ?
ಇಷ್ಟೆಲ್ಲ ಮಾತಾಡ್ತೀಯಲ್ಲ, ಏನ್ ಕಲ್ತಿ ನೀನು?
ಏನು ಕಲ್ತಿ ಅಂದ್ರೆ ನೀನ್ ಕಲ್ತಿರ್ಬೇಕಂತೇಳಿ ದೇವ್ರಣೆ ಮಾಡೈತಿ.
ಎಷ್ಟೆಷ್ಟು ಕಲ್ತಿ? ಹ್ಮ್
ನಾ ಶಾಲೆ ಕಲ್ತಿಲ್ಲ, ಬೇಕಾದ್ರೆ ಶಾಲೆ ಸುತ್ತಾಕಿದ್ದೀನಿ.
ಅಂದ್ರ
ಶಾಲೆ ಕಲಿಬೇಕಂತೇಳಿ ಶಾಲೆಗೆ ಹೋದೆ, ಕಲ್ಸೋರು ಗುರುಗಳು ಕೂಳು ಹಿಡ್ಕೊಂಡು ಹೊಡಿಲಿಕ್ಕೆ ಶುರು ಮಾಡಿದೆ. ಹೊಡ್ತಾ ತಿನ್ನಕ್ ಶಾಲೆ ಹೋಗ್ಬೇಕಾ, ಮನೇಲೆ ಓಡ್ಸಾಯ್ತಾರೆ ಅಂತೇಳಿ ಶಾಲೆ ಸುತ್ತಾಕೊಂಡು ಬಂದ್ಬಿಟ್ಟೆ.
ಅಂದ್ರ ನೀನು ಅಜ್ಞಾನಿ ಅನ್ನು.
ನೀನು ಜ್ಞಾನಿ ಅಂದ್ರೆ ನಾನು ಅಜ್ಞಾನಿ ಅಲ್ಲ. ನಾನೊಂದು ಪ್ರಶ್ನೆ ಕೇಳ್ತೀನಿ.
ಕೇಳು.
ಹೊಟ್ಟೆ ಮೇಲೆ ಹೊಟ್ಟೆ, ತೂತಿಗೊಂದು ಗೂಟ, ಏನು
ಹೊಟ್ಟೆ ಮೇಲೆ ಹೊಟ್ಟೆ, ತೂತಿಗೊಂದು ಗೊತ್ತಿಲ್ಲಪ್ಪ.
ಗೂಟ? ಮದ್ವೆ ಕಾರ್ಯಕ್ಕೆಲ್ಲ ಬೇಕಾಗ್ತದೆ, ವಿಚಾರ ಮಾಡ. ಬೀಸಕಲ್ಲು.
ಬೀಸೋ ಕಲ್ಲು, ಇದಕ್ಕೇನ್ ವ್ಯತ್ಯಾಸ?
ಹಾ, Dirty mind fellow. Hello, ಹೆಣ್ಣು ಗಂಡಿಗೆ ಇರೋ ವ್ಯತ್ಯಾಸ ಗೊತ್ತುಂಟ ನಿನಗೆ?
Hello, ಏನು ವ್ಯತ್ಯಾಸ ಗೊತ್ತಿಲ್ಲ, ಹೇಳು.
ಒಂದು ಹೆಣ್ಣು ವರ್ಷಕ್ಕೆ ಒಂದೇ ಮಗುವಿಗೆ ತಾಯಿ ಆಗ್ಬೋದು, ಆದ್ರೆ ಗಂಡು ನೂರಾರು ಮಕ್ಕಳಿಗೆ ಅಪ್ಪ ಆಗ್ಬೋದು. ಆದ್ರೆ ನಾನಂತವನಲ್ಲ. ನಿನ್ ಜೊತೆ ಮುದ್ದಾಗಿ ಸಂಸಾರ ಮಾಡಿ ಒಂದು ಗಂಡು ಮಗುವಿಗೆ ಜನ್ಮ ನೀಡಿ ಆ ಗಂಡು ಮಗುವಿಗೆ ಗಣಿತ ಅಂತ ಹೆಸರಿಡ್ಬೇಕಂತ ಮಾಡಿದೆ.
ಹಾಗಾದ್ರೆ ಹೆಣ್ಣಾದ್ರೆ ಏನ್ ಮಾಡ್ಬೇಕಂತ ಮಾಡಿದ್ದೆ?
ಆ, ಇದೇ ಅಲ್ಲ ಬೀಜಗಣಿತ. ಈಗಲಾದ್ರೆ ನನ್ನ ಮದುವೆ ಆಗ್ತೀಯನ?
ನಾನಿನ್ನ ಮದುವೆ ಆಗಕ್ಕೆ ಸಾಧ್ಯನೇ ಇಲ್ಲ, ಸಾಧ್ಯನೇ ಇಲ್ಲ ಅಂದ್ರೆ ಏನ್ ಮಾಡ್ಕೊಳವ ನೀನು?
ಏನ್ ಮಾಡ್ತೀಯ?
ಏನ್ ಮಾಡ್ತೀಯ?
ಮಾಡ್ತೀನ ಅಂತ ಕೇಳ್ತೀಯ?
ಹಾ,
ಕಣ್ಣ ನೋಟದಿಂದ ಶುರು ಮಾಡುವೆ ಪ್ರೇಮ ಬಂಧ, ಕದದ ಮೂಲೆಯಲ್ಲಿ ನಮ್ಮಿಬ್ಬರ ಅನುಬಂಧ. ಇದನ್ನು ನೋಡಿದ ನಿಮ್ಮಪ್ಪ ಕೇಳ್ತಾನೆ, ನಿನಗೂ ನನಗೂ ಏನು ಸಂಬಂಧ? ಪುಟ್ಟತನದಿಂದ ಹೇಳ್ತೀನಿ ನನ್ನ ನಿನ್ನ ಸಂಬಂಧ ಪ್ರೇಮ ಬಂಧ, ಮಾಡಿಸು ನೀ ವಿವಾಹ ಬಂಧ. ಇದಕ್ಕೆ ಏನಾದ್ರೂ ನಿಮ್ಮಪ್ಪ ಹಾಕಿದರೆ ನಿರ್ಬಂಧ, ನಿನ್ನ ಕೈಯಲ್ಲಿ ಕೊಡ್ತೀನಿ ಒಂದು ಪುಟ್ಟ ಕಂದ, ಆವಾಗ ನಿನ್ನ ಬಾಳು ಗೋವಿಂದ. ಇದನ್ನು ಹೇಳ್ತಿರೋದು ಅಮದಳ್ಳಿಯ ಕಂದ, ನಗು ಬಹಳ ಚಂದ, ಮಾತಂತೂ ಬಹಳ ಅಂದ, ನನ್ನ ಒರಿಜಿನಲ್ ಹೆಸರೇ ಅರವಿಂದ.
ಎಷ್ಟು ಮುದ್ದಾಗಿ ಮಾತಾಡಿದ್ಯೋ. ಅಂದ್ರೆ ನಿನ್ನ ಹೆಸರು?
ನನ್ನ ಹೆಸರು ಅಲ್ಲಿ ಅರವಿಂದ, ಇಲ್ಲಿ ರಂಗ.
ಹ್ಮ್ ಹ್ಮ್
ಊರಲ್ಲಿ ಮಾತ್ರ ರಂಗ, ಊರವರ್ಗ ಹೋದೆ ಮರದಿಂದ ಕೆಳಗೆ ಬಿದ್ದ ಮಂಗ. ನೋಡು, ಒಂದ್ ಮಾತು ಹೇಳ್ತೀನಿ, ಈ ಹುಡುಗಿಯರಿಂದನೇ ಗಂಡು ಮಕ್ಕಳಂತ ನೀ ತಿಳ್ಕೊಳಕ್ ಹೋಗ್ಬೇಡ.
ಮತ್ತೆ
ಯಾಕೆ ಹೇಳು? ಗಂಧ ತೆಗಿಯೋಕ್ ಶಾಣೆ ಕಲಿಬೇಕಂತಿಲ್ಲ, ಬೇರ್ ಗಟ್ಟಿ ಇದ್ರೆ ಯಾವ ಕಲ್ಲಿಗಾದ್ರೆ ಗಂಧ ತೆಗಿಲಿಕ್ಕಾಗ್ತದೆ ಹೇಳ್ಕೋ.
ಹೇಳೋದು ಅಷ್ಟೇ ಸುಲಭ, ಎಲ್ಲ ಕೆಲ್ಸಕ್ಕೆ ಹೆಣ್ಣು ಬೇಕಾ?
ನೋಡು, ಇಷ್ಟು ಸಾಕು ನಾಟಕ ಮುಗಿ.
ಹಾ
ಅಣ್ಣ, ಮೊದ್ಲೇ ನೀನ್ ಬೆಳಿಗ್ಗೆ ನಾನು ಕಡಿಮೆ ಪೇಮೆಂಟ್ ಕೊಡ್ತೀನಿ, ಮೈಕ್ ಸರಿ ಕೇಳ್ತಿಲ್ಲ, ಅವಾಗಿಂದ ನೋಡ್ತಾ ಇದ್ದೇನೆ.
ನಿನ್ನ ಹೆಸರು ಹೇಳದೆ ನನ್ನ ಹೆಸರು ಕೇಳಲೇ ಇಲ್ಲ.
ಏ ನಿನ್ನ ಹೆಸರೇನು?
ನನ್ನ ಹೆಸರು
ಅಯ್ಯೋ ದೇವ್ರ, ಎಂತ ಮಳೆ ಪಿಶಾಚಿಗಳು ನೋಡಿ, ನಾವು ಒಬ್ರನ್ನೊಬ್ರು ಪರಿಚಯ ಮಾಡ್ಕೊಳ್ಳೋದೇವೆ, ಇಷ್ಟು ಹೊತ್ತದ ಕಚ್ಚಾಡ್ತಾ ಇದ್ದೇವೆ.
<laughs> ನನ್ನ ಹೆಸರು ಭೂಮಿ ಅಂತ.
ಭೂಮಿ. ಈ ಫಲವತ್ತಾದ ಭೂಮಿ ಮೇಲೆ ಉತ್ತಮವಾಗಿ ಉಳುಮೆ ಮಾಡಿ ಉತ್ತಮ ಬೀಜನ ಬಿತ್ತಿ ಬೆಳೆ ಬೆಳೆಯೋ ಆಸೆ ಆಗಿದೆ ಕಣೆ.
ಹೌದೇನೋ?
ಯಾವ ಬೀಜ ಬಿತ್ತಲಿ? ಹೋಗ್ಬಿಡುವ.
ಬದ್ನಿಕಾಯಿ ಬೆಳಿ ಮೊದಲು.